ಜಲಿಯನ್ ವಾಲಾಬಾಗ್ ಈ ದುರಂತವನ್ನ ನೆನೆಸ್ಕೊಂಡ್ರೆ ಇವತ್ತಿಗೂ ಮೈಯೆಲ್ಲ ಉರಿಯುತ್ತೆ. ಬೇಂದ್ರೆಯವರು ಇನ್ನೂ ಯುವಕರು ಈ ಪ್ರಸಂಗ ನಡೆದಾಗ. ಕೂಡಲೇ ಅವರು ನರಬಲಿ ಅಂತ ಒಂದು ಅದ್ಭುತವಾದ ಕವನವನ್ನ ಬರೀತಾರೆ. ಬ್ರಿಟಿಷ್ ಸರ್ಕಾರಕ್ಕೆ ಇದು ಗೊತ್ತಾಗುತ್ತೆ. ತಕ್ಷಣವೇ ಬೇಂದ್ರೆಯವರನ್ನ ಬಂಧಿಸಿ ಬಂದಿಖಾನೆಗೆ ಹಾಕ್ತಾರೆ. ಅಲ್ಲಿ ಇದ್ದಂಥ ಜೈಲಿನ ಅಧಿಕಾರಿ ಯೋಚನೆ ಮಾಡ್ತಾನೆ, ಬೇಂದ್ರೆಯವರ ಬಗ್ಗೆ ಗೊತ್ತಿರುತ್ತೆ, ಬೇಂದ್ರೆಯವರಿಗೆ ಎಂತಹ ಶಿಕ್ಷೆ ಕೊಡಬೇಕು, ಅವನ್ ಕೇಳಿದ್ದೆಲ್ಲ ತಂದು ಕೊಡ್ರಲ್ಲೇ ತಿನ್ಲಿಕ್ಕೆ, ಅವನಿಗೆ ಎಂತ ಹೊದಿಗೆ ಬೇಕು, ಹಾಸಿಗೆ ಬೇಕು, ದಿಂಬ್ ಬೇಕು, ಎಲ್ಲ ಕೊಡ್ರಲ್ಲೇ, ಎಲ್ಲವನ್ನೂ ಕೊಡಿಸ್ತಾರೆ. ಸಾಮಾನ್ಯವಾಗಿ ಕೈದಿಗೆ ಇವನ್ನೆಲ್ಲ ಕೊಡಿಸೋಲ್ಲ, ಏನೂ ಕೊಡಲ್ಲ, ಆದ್ರೆ ಎಲ್ಲವನ್ನೂ ಕೊಡಿಸ್ತಾರೆ. ಆದ್ರೆ ಇವಂಗ ಬರಿಲಿಕ್ ಮಾತ್ರ ಪೇಪರು ಪೆನ್ ಮಾತ್ರ ಕೊಡಬೇಡ್ರಿ, ಪುಸ್ತಕ ಕೊಡಬೇಡ್ರಿ. ಇಂತಹ ವಿಚಿತ್ರವಾದ ಶಿಕ್ಷೆಯನ್ನ ಕೊಟ್ಟಾಗ ಬೇಂದ್ರೆಯವರು ತಮ್ಮ ಬೆರಳ ಉಗುರಿನಿಂದ ಆ ಜೈಲಿನ ಗೋಡೆ ಏನಿದೆ ಅದರ ಮೇಲೆ ಕಾವ್ಯವನ್ನ ಬರೀತಾರೆ. ಅಂತಹ ಅದ್ಭುತವಾದ ವ್ಯಕ್ತಿ ಬೇಂದ್ರೆ. ಬೇಂದ್ರೆಯವರ ಬದುಕಿನ ಅನೇಕ ರಸಘಟ್ಟಗಳ ಸಂಗ್ರಹ ಈ ಒಂದು ಪುಸ್ತಕ ಕುಂತ್ರೆ ನಿಂತ್ರೆ ಬೇಂದ್ರೆ. MN Sundar ಅವರನ್ನ ಅಭಿನಂದಿಸ್ತಾ.